ಬಿಟ್ಟು ಬೇಡ ನಮ್ಮನ್ನ ಬಿಟ್ಟು ಬೇಡ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ.
ಯಪ್ಪ ದೇವ್ರೇ!
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಗೌಡ್ರೆ, ನೀವೇನ್ ಮಾಡ್ತೀರಾ ಗೊತ್ತಿಲ್ಲ, ಈಗ ನಮ್ಮ ಪಾರಕ್ಕನ ಗಾಡಿ ಮೇಲೆ ಕರ್ಕೊಂಡು ಹೋಗ್ಬೇಕಂದ್ರ ಹೋಗ್ಬೇಕ್ ನೀವು. ಹೌದ್ ಹೌದ, ನಮ್ಮ ಪಾರಕ್ಕ ನೀವು ಗಾಡಿ ಮೇಲೆ ಕರ್ಕೊಂಡು ಹೋಗಬೇಕಾ ಈಗ?
ಏನ್ ಮಾತಾಡತ್ತೀರಿ ಕಲ್ಲವಕ್ಕರ ಗಿರ್ಜವಕ್ಕರ ನೀವ? ಅಲ್ರಿ, ಈ ಗಾಡಿ ಮೇಲೆ ಕರ್ಕೊಂಡು ಹೋಗ್ಬೇಕಂತ ಎಲ್ಲಿ ಕರ್ಕೊಂಡು ಹೋಗ್ಬೇಕ್ ನಾನು? ಏನು ಹಾರೆ ಇಲ್ಲನ ನನಗ? ಹಾರೆ ಹೊಟ್ಟೆತ್ರಿ ಅಲ್ಲಿ ಹೊಲದಾಗ. ಊಟ ಮಾಡಿ ಹೊಳ್ಳೆ ಹೊಲಕ್ಕೆ ಹೋದ್ರಾತಂತೇಳಿ ನಾ ಬಂದನಿ. ಇವ್ರು ನೋಡಿರ ಇಷ್ಟು ತಲೆ ಹಿಡ್ಸ್ಕೊಂಡು ನಿಂತಾರ ಇಲ್ಲಿ ಗಾಡಿ ಮೇಲೆ ಕರ್ಕೊಂಡು ಹೋಗ್ಬೇಕಂತ. ಹಾಗಾರಿ ಏನು ಹಾರೆ ಇಲ್ಲನ ಬ್ಯಾರೇದ್? ಒಳಗ್ ಹೋಗಿ ಹಾರೆ ನೋಡೋಗ್ರಿ, ನಾನು ಊಟ ಮಾಡಿ ಹೊಲಕ್ಕೆ ಹೋಕ್ಕನಿ.
ನೋಡಿದ್ರೆ ನೋಡಿದ್ರೆ ಕಟ್ಕೊಂಡ್ ಹೆಂಡತಿಕ್ಕಿಂತ ಅವ್ರಿಗೆ ಹಾರೇನ ಹೆಚ್ಚಾತ. ಆ ಹಾರೇದ್ ಮುಂದೆ ಹೆಂಡತಿ ಏನು ಅಲ್ಲ. ಇಷ್ಟ ಇಷ್ಟ ನನ್ನ ಬೆಲೆ ಇಷ್ಟ, ಕೆಲಸನ ಹೆಚ್ಚಾತ ಅವ್ರಿಗೆ. ಹೊಲಕ್ಕೆ ಹೊಕ್ಕಾರಂತ ಹೊಲಕ್ಕ, ಅದ ನನ್ನ ಗಾಡಿ ಮೇಲೆ ಕರ್ಕೊಂಡು ಹೋಗಾಕ ಅವ್ರಿಗೆ ಟೇಮ್ ಇಲ್ಲ. ನನಗೇನು ಬೆಲೆ ಇಲ್ಲ. ಅಳಬೇಡ ಪರಕ, ಅಳಾಕ್ ಹೋಗ್ಬೇಡ ನೀನ. ಅಳಬೇಡ, ಸುಮ್ಮನೆ ಇರ ಪಾರಕ್ಕ, ಬಾ ಸಂಕಟ ಮಾಡ್ಕೋಬೇಡ ಪಾರಕ್ಕ, ಅಳಾಕ್ ಹೋಗ್ಬೇಡ, ನಾವ್ ಅದೇವ್ ನಿನಗ. ಗೌಡ್ರ, ಕೆಲಸ ಗಿಲಸ ಆಮ್ಯಾಲ, ಮೊದ್ಲೀಗ ಪಾರಕ್ಕ ನೀವು ಗಾಡಿ ಮೇಲೆ ಕರ್ಕೊಂಡು ಹೋಗ್ಬೇಕ, ಹೋಗ್ಬೇಕಂದ್ರ ಹೋಗ್ಬೇಕ. ಅದ ಆ ನಿಮ್ ಹಳೆ ಲವರ್ ನೀಲೂನ್ ಕರ್ಕೊಂಡು ಹೋಗಾಕ ಟೇಮ್ ಇರ್ತದ ನಿಮ್ಮಂತೇಕ, ಅದ ನಮ್ ಪಾರಕ್ಕನ್ ಕರ್ಕೊಂಡು ಹೋಗಾಕ ಟೇಮ್ ಇರುದಿಲ್ಲ. ಆ ಕೆಲ್ಸದ್ ನ್ಯಾವ ಹೇಳ್ತೀರಿ?
ನೀಲು ನೀಲು ನೀಲು, ನಾ ಯಾವಾಗ ಕರ್ಕೊಂಡು ಹೋಗೇನ್ರಿ ಗಿರ್ಜವಕ್ಕಾರ ನೀಲುನ? ಎಲ್ಲಿ ಕರ್ಕೊಂಡು ಹೋಗೇನಿ?
ನೋಡ ನೋಡ, ನೀಲು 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 ಅಂತೇಳಿ ಆಕಿ ಹೆಸರು ಮೂರ್ ಸತ ಹೇಳ್ತಾರ. ಅದ ಒಂದ್ ಸತಿಯರ ಪಾರು ಅಂತೇಳಿ ಒಂದ್ ಸತಿಯರ ಹೇಳ್ಯಾರ ಇವ್ರ? ಆ ಹೇಳ್ಯಾರ ಇವ್ರ? ನೋಡ್ರಿ ನೋಡ್ರಿ, ಒಂದಿಟ ಪಾರಕ್ಕನ್ ಸಂಕಟ ನೋಡ್ರಿ ಗೌಡ್ರ. ಆ ಸಂಕಟ ನೋಡಿರ ನಿಮಗ ಮನಸ್ಸು ಕರಗುದಿಲ್ಲ ಒಂದಿಟು. ಪಾಪ ನಮ್ ಪಾರಕ್ಕ ನೋಡಿರ ನಮಗ ಸಂಕಟಕತಿ, ಆಕಿ ಸಂಕಟ ಮಾಡ್ಕೋದ್ ನೋಡಿರ ಹೊಟ್ಯಾನ್ ಕಳ್ಳು ಚುರ್ರಂತಾವ್ ನಮಗ. ನಿಮಗ ಹಂಗ ಆಗುದಿಲ್ಲ ಗೌಡ್ರ?
ಏ ಗಿಡ್ಮುಳಿ, ಏನ ಇದು ನಿಂದ ಹೊಸ ನಾಟಕ? ಏನ್ ನಡ್ಸಿ ಇಲ್ಲಿ?
ನೋಡ ನೋಡ ನಾಟಕ ಅಂತ.
ಏ ಗಿಡ್ಮುಳಿ, ಬಾಳ ಆತ ನಿಂದ, ಜಾಸ್ತಿ ನಾಟಕ ನಡ್ಸಾಕತ್ತಿ ನೀನ. ಈಗ ಮತ್ತೆ ನಿನ್ನ ಕೊಟ್ಟ ಬಿಡ್ತಾನ ನನ್ನ ಕಪಾಳಕ್ಕ. ಆಗಳಿಂದ ನಾನು ಬಂದಾಗಿಂದ ನೋಡಾಕತ್ತನಿ, ಹಂಗಾತ್ ಹಿಂಗಾತ್. ಯಾವಾಗ ಕರ್ಕೊಂಡು ಹೋಗೇನಿ? ಯಾ ನೀಲನ್ ಕರ್ಕೊಂಡು ಹೋಗೇನಿ? ನಾ ಎಲ್ಲಿ ಹೋಗೇ ಇಲ್ಲ, ಹೊಲಕ್ ಹೋಗೇನಿ. ಬಂದು ನೋಡಿರಿಲ್ಲೇ ಇಷ್ಟ್ ನಾಟಕ ಮಾಡಕತ್ತಿ ನೀನ. ಏನಿದ ಸರ್ಕಸ? ಒಂದ್ ನಾಲ್ಕು ಬಿಡ್ಲೇನ ನಿನಗ? ನಡಿತೀಯ ಒಳಗ?
ಅಯ್ಯೋ ದುರ್ವಿಧಿಯೇ, ಒಂದು ಸಣ್ಣ ಆಸೆಯನ್ನು ಕೇಳಿದರೆ ಹೊಡೆಯುತ್ತೇನೆ ಬಡಿಯುತ್ತೇನೆ ಎನ್ನುತ್ತಾರಲ್ಲ ನನ್ನ ಪತಿ. ಇಷ್ಟೆಲ್ಲ ಅವಮಾನವಾದ ಮೇಲೆ ನಾನೇಕೆ ಬದುಕಬೇಕು ಈ ಭೂಮಿಯ ಮೇಲೆ? ಅವರಿಗೆ ಅವರ ಹಳೆಯ ಪ್ರೇಯಸಿ ಸಿಕ್ಕ ಮೇಲೆ ಈ ಹೆಂಡತಿ ಬೇಕಾಗಿಲ್ಲ. ನನ್ನನ್ನೇ ಹೊಡೆಯುತ್ತೇನೆ ಎನ್ನುತ್ತಾರೆ. ನಾ ಬದುಕಲಾರೆ ಈ ಭೂಮಿಯ ಮೇಲೆ, ನಾ ಬದುಕಲಾರೆ. ನಾ ಈಗಲೇ ಬರುವೆ ದೇವಾ, ಈಗಲೇ ಬರುವೆ. ಅಯ್ಯೋ ಪಾರಕ್ಕ, ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡವಾ, ನೀ ಸಾಯಿ ಮಾತೆಲ್ಲ ಮಾತಾಡ್ಬೇಡವಾ ಪಾರಕ್ಕ. ಹಂಗ ಮಾತಾಡಿರ ಹೆಂಗ ಪಾರಕ್ಕ? ಈ ಗೆಳತರ್ಗೆ ಹೆಂಗ ಅನ್ನಿಸ್ಬಾರ್ದ ಪಾರಕ್ಕ, ಸಾಯಿ ಮಾತದು ಮಾತಾಡ್ಬೇಡವಾ.
ಮತ್ತೇನ್ ಮಾಡ್ಲಿ, ಮತ್ತೇನ್ ಮಾಡ್ಲಿ? ಆ ಕಟ್ಕೊಂಡ್ ಗಂಡನ ಹೊಡಿತೇನಿ ಬಡಿತೇನಿ ಅಂತಾನ, ಮತ್ತೆ ಯಾಕಿರ್ಬೇಕು ಈ ಭೂಮಿ ಮ್ಯಾಲ ನಾನು? ಇಲ್ಲಲೇ ಇಲ್ಲ, ನಾ ಹೊಕ್ಕೇನಿ. ಅವ್ರು ನೀಲುನ್ ಕರ್ಕೊಂಡ್ ಬಂದ ಈ ಮನ್ಯಾಗ ಆರಾಮ್ ಇರ್ಲಿ, ನಾ ಏನ್ ಮಾಡ್ಬೇಕಿಲ್ಲೇ? ಇಲ್ಲಲೇ, ನಾ ಹೊಕ್ಕೇನ್ಲೇ, ಹೊಕ್ಕೇನ್ ನಾನು. ಬ್ಯಾಡ ಪಾರಕ್ಕ, ಬ್ಯಾಡ, ಹಂಗೆಲ್ಲ ಮಾತಾಡ್ಬೇಡ ನೀನು. ನಮ್ ಗ್ಯಾಂಗಿನ ಲೀಡರ್ ಪಾರಕ್ಕ ನೀನು. ನೀನ ಹೊಕ್ಕೇನಂದ್ರ ನಾವೇನ್ ಮಾಡ್ಬೇಕ ಪಾರಕ್ಕ? ಬಿಟ್ಟು ಬೇಡ ನಮ್ಮನ್ನ, ಬಿಟ್ಟು ಬೇಡ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ.
ಯಪ್ಪಾ ದೇವ್ರೇ, ಇವ್ರಿಗೆ ಹುಚ್ಚ ಹಿಡ್ದೈತೋ ಏನ್ ನನಗ್ ಹುಚ್ಚ ಹಿಡ್ಸಾಕತ್ತಾರು, ಒಂದು ಅರ್ಥ ಆಗವಲ್ ನನಗ.
ಗೌಡ್ರ, ನೀವ್ ಹಿಂಗ ಅನ್ಬಾರ್ದಿತ್ತ, ನೀವ್ ಹಿಂಗ ಅನ್ನಾಕ ಹೋಗ್ಬಾರ್ದಿತ್ತ. ಅದು ನಮ್ ಪಾರಕ್ಕಗ ಹಿಂಗ ಅಂದ್ ಬಿಟ್ರಲ್ಲ ನೀವ.
ನಾ ಏನಂದೇನ್ರಿ?
ಅನುಮಟ ಎಲ್ಲ ಅಂದ ಮತ್ತ ನಾ ಏನಂದನಿ ಅಂತ ಕೇಳ್ತೀರಿ? ಏನ್ ಅಂದ್ರಿ ನೀವ? ಆಕಿನ ಹೊಡಿತೇನಂದ್ರಲ್ಲ ನೀವ, ಆಕಿನ ನಮ್ ಪಾರಕ್ಕನ್ನ ಹೊಡಿತೇನಿ ಅಂದ್ರಿ ನೀವ.
ಮತ್ ಇನ್ನೇನ್ರಿ ಹಿಂಗ್ ನಾಟಕ ಮಾಡ್ಕೊಂತ ನಿಂತ್ರ ಬಾಕಲಾಗ ಮತ್ತೇನ್ ಅನ್ಬೇಕ? ಅಲ್ಲ, ತಳ ಇಲ್ಲ ಬುಡ ಇಲ್ಲ, ಏನ್ ಮಾತಾಡಕತ್ತೀರಿ ಅನ್ನೋದು ಅರ್ಥ ಆಗವಲ್ ನನಗ. ಏನೇನಾರ ಮಾತಾಡತ್ತೀರಿ, ಮತ್ ಇನ್ನೇನ್ ಅನ್ಬೇಕ್ ನಾನು? ಬ್ಯಾರೆ ಯಾರಾಗಿದ್ರ ಒಂದ್ ನಾಲ್ಕು ಬಿಟ್ಟ ಬಿಡ್ತಿದ್ರು ಕಪಾಳ ಗಡ್ಡಿಗೆ. ನಾ ಅಂತೇಳಿ ಸುಮ್ನ ಅದನಿ. ಏನ್ ಮಾತಾಡತ್ತೀರಿ ನೀವು? ನಾ ಎಲ್ಲಿ ಹೋಗಿಲ್ಲ ಬಿಟ್ಟಿಲ್ಲ, ಹೊಲಕ್ಕೆ ಹೋಗೇನಂತ ಹೇಳಾಕತ್ತೀನಿ. ಮತ್ತ ಆಕಿ ಕೂಡ ಹೋಗಿ ಈಕಿ ಕೂಡ ಹೋಗಿ ಬೈಕ್ ಮೇಲೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ನಿಂತೀರಿ. ಏನ್ ಅರ್ಥ ಆಗವಲ್ದು ಬಿಡ್ವಲ್ದು.
ಅಂದ್ರ ನೀವ್ ಮಾಡಿದ ತಪ್ಪಂತೇಳಿ ನಿಮಗ ಅನ್ಸವಲ್ದು, ಮತ್ತು ನೀವ್ ಮಾಡಿದ್ದು ಸರಿ ಅಂತ ಅನ್ನಕತ್ತೀರಿ ನೀವು. ಆತ್ರಿ ಗೌಡ್ರ, ಹಾಗೆ ಬಿಡ್ಲಿ, ನಾವ್ ಇದನ್ನಂತೂ ಬಿಡುದಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ನಾವು. ಹೆಂಡತಿನ ಹೊಡೆದು ಬಡದು ಮನಿ ಬಿಟ್ಟು ಹೊರಗೆ ಹಾಕಕತ್ತಾರ ಅಂತೇಳಿ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವ್ರಿ ಗೌಡ್ರ.
ಏನು ಕಂಪ್ಲೇಂಟಾ? ನಾ ಏನ್ ಮಾಡೇನಂತೇಳಿ ಕಂಪ್ಲೇಂಟ್ ಕೊಡ್ತೀರಿ ಕಲ್ಲವಕ್ಕರ ಗಿರ್ಜವಕ್ಕರ? ನಾ ಮಾಡಿದ್ದು ತಪ್ಪಾರ ಏನೈತಿ?
ಆ ಈಗ ಕೇಳುದ್ ನೋಡು ತಪ್ಪೇನಂತ. ಮಾಡೋದೆಲ್ಲ ಮಾಡಿ ಮಳ್ಳಿನಂಗ್ ನಿಂತ್ರೆ ನಮಗೇನು ಗೊತ್ತಾಗುದಿಲ್ಲ ಅಂತ ಮಾಡಿರಿ. ಈಗೇನು ನಾವ್ ಹೇಳಿದ್ ಮಾತಿಗೆ ಒಪ್ಪಗೋತಿರೋ ಏನ್ ಪೊಲೀಸ್ ಕಂಪ್ಲೇಂಟ್ ಕೊಡುನು?
ಹಾಳಾಗ್ ಹೋಗ್ಲತ್ತಾಗ. ಈಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಹೇಳ್ರಿ, ಅದನ್ನಾರ ಮಾಡ್ತೇನತ್ತಾಗ.
ಹಾ, ಹಿಂಗ ಬರ್ರಿ ದಾರಿಗೆ. ಏನಿಲ್ಲ, ಸಿಂಪಲ್ ಐತಿ. ನೀವು ಗಾಡಿ ಮ್ಯಾಲ ಪಾರಕ್ಕನ್ನ ಒಂದ್ ರೌಂಡು ಕರ್ಕೊಂಡ್ ಹೋಗಿ ಬರ್ಬೇಕು ಅಷ್ಟ.
ಹಾಳಾಗ್ ಹೋಗ್ಲತ್ತಾಗ, ಅದನ್ನಾರ ಮಾಡೋಣ. ಇವ್ರ ಮೂರು ಮಂದಿದು ನಾಟಕ ನೋಡಾಕಾಗವಲ್ ನನಗ. ಒಮ್ಮೆ ಹಾಡ್ತಾರು, ಒಮ್ಮೆ ಅಳತಾರು, ಒಮ್ಮೆ ಕುಣಿತಾರು, ಒಮ್ಮೆ ಸಿಟ್ಟು ಮಾಡ್ಕೋತಾರು. ದೇವ್ರೇ, ಇವ್ರ ಅದಾರು ಮತ್ತ್ಯಾರ ಅದಾರು ಅನ್ಸಾಕತ್ತ ನನಗ. ಇವ್ರ ಮೂರು ಮಂದಿ ತಬ್ಕೊಂಡು ತಬ್ಕೊಂಡು ಅಳುದು ನೋಡಕ್ಕಾಗವಲ್ ನನಗ. ಏನ್ ಮಾತಾಡ್ತಾರೋ ಏನು ಅವ್ರಿಗೆ ತಿಳಿಬೇಕು. ಇನ್ನೊಂದಿಟ್ಟು ಏನಾರ ಇವ್ರು ಕೂಡ ನಿಂತ್ನಿ ಅಂದ್ರ ಹುಚ್ಚ ಹಿಡಿತೈತಿ ನನಗ. ಅದ್ರ ಬದ್ಲಿ ಒಂದ್ ರೌಂಡ್ ಆಕಿನ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಬಂದು ಇಲ್ಲಿ ಒಗದ ಆಮೇಲೆ ಊಟ ಮಾಡಿ ಹೊಲಕ್ಕೆ ಹೋಕ್ಕನಿ. ಹ್ಞೂ ಆತ್ ತಗೋರಿ ಕಲ್ಲೋಕಾರ, ಕರ್ಕೊಂಡು ಹೊಕ್ಕನಂತ.
ಕರ್ಕೊಂಡ್ ಹೊಕ್ಕ ನೀ ಮಾಡ್ತೇನಿ ಅಂತೇಳಿ ಆಶ್ವಾಸನೆ ಎಲ್ಲ ಬ್ಯಾಡ್ರಿ ನಮಗ. ಈ ಸದ್ಯ ಕರ್ಕೊಂಡ್ ಹೋಗಿ ಬರ್ಬೇಕ. ಈಗ ಕೆಲಸ ಆಗ್ಬೇಕಂದ್ರ ಆಗ್ಬೇಕ, ಮುಂದ ಮಾಡ್ತೇನಿ ಬಿಡ್ತೇನಿ ಅಂತೇಳಿ ರಾಜಕಾರಣಿಗಳಂಗ ಆಶ್ವಾಸನೆ ಎಲ್ಲ ಬ್ಯಾಡ್ರಿ ನಮಗ. ಅಂತಾವ್ ನಂಬಿ ಬಾಳ್ ಮೋಸ ಹೋಗೇ ನಾವು. ಅದಕ್ಕ ಈಗ ಆಗ್ಬೇಕಂದ್ರ ಆಗ್ಬೇಕ.
ಈ ಸದ್ಯ?
ಹ್ಞೂ ರೀ ಗೌಡ್ರ, ಈ ಸದ್ಯ.
ಆತ್ ತಗೋರಿ, ತಡ್ರಿ ಗಾಡಿ ತಗೊಂಬರ್ತಾನಂತ.
ಪಾರಕ್ಕ ಈಗರ ನಗ ಯವ್ವ, ತರಾಕ್ ಹೋಗಾರಿಲ್ಲ ಗೌಡ್ರಿ ಗಾಡಿನ, ಹೋಗುವಂತೆ ಗಾಡ್ಯಾಗ ನೀನು. ಹೂನ ಪಾರಕ್ಕ, ನಾವಿಬ್ರು ಕೂಡಿ ಹೆಂಗಾರ ಮಾಡಿ ನಿನ್ನ ಗಾಡ್ಯಾಗ ಕಳ್ಸಾಕತ್ತೀವಿಲ್ಲ ಒಟ್ಟ. ಈಗರ ನಗಯವ, ನೀ ಏನು ಅಳು ಮಾರಿ ಮಾಡ್ಕೊಂಡ್ ನಿಂತಿಯಲ್ಲ. ಹೂರ್ಲೆ ಆ ತಗೋ, ಅಳುದಿಲ್ಲ ನಾನು. ಅಲೆಲೆ ಅಲೆಲೆ ಖುಷಿ ನೋಡ್ ಪಾರಕ್ಕಗ. ಗೌಡ್ರು ಕೂಡ ಗಾಡಿ ಮೇಲೆ ರೈಡ್ ಹೊಂಟಾಳ ಅಂತೇಳಿ ಎಷ್ಟು ಖುಷಿ ಆಗತ್ತ ನೋಡ್ ಪಾರಕ್ಕಗ. ಕಲ್ಲವ ನೀ ಒಬ್ಬಾಕಿ ಸುಮ್ನೆ ಇರ್ಲೆ. ಪಾರಕ್ಕ ಒಂದ್ ಕೆಲ್ಸ ಮಾಡ, ಬ್ಯಾರೆ ಸೀರೆ ಉಟ್ಕೊಂಡ್ ಬರೋಗ, ಈ ಸೀರೆ ಬ್ಯಾಡವಾ. ಯಾಕ್ಲೆ ಇದಕ್ಕೇನಾಗೈತಿ? ಯವ್ವ ಹೋಗ ಯವ್ವ, ಬರೇ ಇದ ಸೀರೆ ಉಟ್ಕೋತೀನಿ, ಇದೆಲ್ಲ ಹಳೇದಾಗೈತಿ ಬ್ಯಾಡ. ಗೌಡ್ರು ನಿನ್ನ ಗಾಡಿ ಮೇಲೆ ಕರ್ಕೊಂಡು ಊರಾಗೆಲ್ಲ ಅಡ್ಡಾಡ್ಸ್ಕೊಂಡ್ ಬರಾಕ್ ಹೊಂಟಾರ, ನೀನು ಇದ ಸೀರೆ ಮೇಲೆ ಹೊಕ್ಕಿಯನ? ಎಲ್ಲಾರು ನಿನ್ನ ನೋಡ್ತಾರ ಪಾರಕ್ಕ, ಅದಕ್ಕ ಚಂದಗೆ ರೆಡಿ ಆಗಿ ಬರೋಗ, ಬ್ಯಾರೆ ಸೀರೆ ಉಟ್ಕೊಂಡ್ ಬರೋಗ. ಅದ ಗುಲಾಬಿ ಕಲರ್ ಸೀರೆ ಐತಲ್ಲ, ಅದನ್ನ ಉಟ್ಕೊಂಡ್ ಬರೋಗ. ಈ ಹೂನ ಪಾರಕ್ಕ, ಬಾಬಾ ನಾ ಉಡ್ತೇನ್ ಬಾ, ನೀನ್ ಚಂದಗೆ ರೆಡಿ ಮಾಡ್ತಾನಂತ. ಲೇ ನಾ ಎಲ್ಲಿ ಹೊಂಟೇನಿ? ಮದ್ವಿಗೆ ಹೊಂಟೇನಿ. ಎದಕ್ ಹೊಂಟೇನಿ ನಾನು? ಯವ್ವ ಒಲ್ಲೇವ ನಾನು, ಇಲ್ಲೇ ಗಾಡಿ ಮೇಲೆ ಹೋಗಿ ಬರಾಕ ಒಲ್ಲೇವ ನಾನು. ಈಯ ಪಾರಕ್ಕ, ಗಾಡಿ ಮೇಲೆ ಅಂದ್ರೆ ಊರಾಗೆಲ್ಲ ಅಡ್ಡಾಡ್ತಾರಲ್ಲೋ ಗೌಡ್ರು ನಿನ್ನ, ಎಲ್ಲಾರು ನಿಮ್ಮನ್ನ ನೋಡ್ತಾರ, ನೀನು ಚಂದ ಕಾಣ್ಬಾರ್ದನ? ಏ ಬಾರ್ ಬಾರ ಪಾರಕ್ಕ, ನೀ ಏನ್ ನಿನಗೆಲ್ಲ ತಿಳಿದಿಲ್ಲ, ನಾ ಎಲ್ಲ ರೆಡಿ ಮಾಡಿ ಕರ್ಕೊಂಡ್ ಬರ್ತಾನ ಬಾ ನೀನ್. ಬಾ ಹೋಗುನ್ ಬಾ, ಒಳಗ್ ಹೋಗುನ್ ಬಾ. ಹಂಗಲ್ಲೇ, ಹಂಗೂ ಅಲ್ಲ ಹಿಂಗೂ ಅಲ್ಲ, ಗಿಜ ಕರ್ಕೊಂಡ್ ಹೋಗ್ ನೀಕಿನ್. ನಡಿ ನಡಿ ಪಾರಕ್ಕ. ಹಾ ಬಂದ್ರೆ ಗೌಡ್ರ?
ಬನ್ನಿರಿ ಕಲ್ಲವಕ್ಕರ, ಬರ್ಲಿಲ್ಲ ಅಂದ್ರೆ ನೀವ್ ಎಲ್ಲಿ ಬಿಡ್ತೀರಿ? ಎಲ್ಲಿ ಹೋದ್ಲರಿ ನಿಮ್ ಗೆಳತಿ?
ಬರ್ತಾಳ್ರಿ ಬರ್ತಾಳ್ರಿ, ಒಂದ್ 5 ಮಿನಿಟ್ ವೇಟ್ ಮಾಡ್ರಿ.
ಕಲ್ಲವಕ್ಕರ ನನಗೆ ಹೊಟ್ಟೆ ಹಸ್ತತ್ರಿ, ಹೊಲದಿಂತ ಬಂದ ಏನು ತಿಂದಿಲ್ರಿ ನಾನು, ಇಲ್ಲೇ ನಿಂತನಿ. ಲಗುನ ಬಾ ಅಂತ ಹೇಳ್ರಿ, ಹಿಂಗೋಗಿ ಹಿಂಗ್ ಕರ್ಕೊಂಡ್ ಬಂದ್ ನಾ ಊಟ ಮಾಡಿ ಹೊಲಕ್ಕೆ ಹೋಗ್ಬಿಡ್ತೇನ್ರಿ.
ಅಯ್ಯ ಹೋಗುಂತ್ರ ತಡ್ರಿ ಗೌಡ್ರ, ಬರ್ತಾಳ್ರಿ ಒಂದಿಟ.
ಎಲ್ಲಿ ಹೋಗ್ಯಾಳ್ರಿ ಆಕಿ? ಇಟ್ಟೋತನ ಇಲ್ಲೇ ನಿಂತಿದ್ದಿಲ್ಲ. ಅಳುದು ಕರಿದು ದೇವ್ರೇ ಅದು ಇದು ಅಂತೇಳಿ ಏನೇನೋ ಮಾತಾಡತಿದ್ಲಲ್ರಿ. ಯಾ ನಾಟಕ ನೋಡಿದ್ಲ ಏನ, ಆ ನಾಟಕದನ ಮಾತೆಲ್ಲ ಹೇಳಕತ್ತಿದ್ಲರಿ. ಎಲ್ಲಿ ಹೋದ್ಲರಿ ಆಕಿ?
ಬರ್ತಾ ತಡ್ರಿ ಗೌಡ್ರ, ಏನ್ ಅರ್ಜೆಂಟ್ ಅಷ್ಟ್ಯಾಕ್ ಅರ್ಜೆಂಟ್ ಮಾಡತ್ತೀರಿ? ತಡ್ರಿ ತಡ್ರಿ ಒಂದಿಟ, ರೆಡಿ ಆಗಾಕ ಹೋಗ್ಯಾಳ್ರಿ ಒಳಗ.
ಏನ ರೆಡಿನಾ? ಎದಕ್ ರೆಡಿ ಆಗಾಕ ಹೋಗ್ಯಾಳ್ರಿ ಆಕಿ?
ಐ ಗೌಡ್ರ ಎದಕ್ಕಂತೀರಲ್ಲ, ನಿಮ್ಮ ಕೂಡ ಗಾಡಿ ಮ್ಯಾಲ ಪ್ಯಾಟಿಗೆ ಬರಾಕತ್ತಾಳ್ರಿ ಆಕಿ, ಅದಕ್ಕ ರೆಡಿ ಆಗೋದು ಬ್ಯಾಡನ? ಹಂಗ ಹಳೆ ಸೀರೆ ಉಟ್ಕೊಂಡ ಬರ್ಬೇಕನ್ರಿ ಗೌಡ್ರ? ಊರಾನ್ ಮಂದಿ ಕಣ್ಣೆಲ್ಲ ನಮ್ಮ ಪಾರಕನ್ ಮ್ಯಾಲ ಇರ್ತಾವ್ರಿ, ಹಾ ನೋಡ್ದಾರ ಏನ್ ಅನ್ಕೋಬ್ಯಾಡ್ರಿ. ಹಾ ಪ್ಯಾಟಿಗೆ ಹೊಂಟಾಳ್ರಿ ಆಕಿ, ಚಂದಗೆ ಒಂದಿಟ್ಟು ರೆಡಿ ಆಗಿ ಬರ್ತಾಳ್ ತಡ್ರಿ. ಅದ ಹಳೆ ಸೀರೆ ಮ್ಯಾಲ ಬಂದ್ರ ಐ ಇಲ್ಲೇ ಹೊಲಕ್ ಹೊಂಟಿದ್ದಾಳ್ ಬಿಡು ಅನ್ಕೋತಾರ್ರಿ. ಪ್ಯಾಟಿಗೆ ಹೋಗುದು ಗೊತ್ತಾಗ್ಬಾರ್ದನ್ರಿ ಎಲ್ಲರಿಗೆ, ಗೊತ್ತಾಗ್ಬೇಕ್ರಿ. ಅದಕ್ಕ ಚಂದಗೆ ರೆಡಿ ಆಗಾಕ್ ಹೋಗ್ಯಾಳ್ರಿ, ಬರ್ತಾ ತಡ್ರಿ ಒಂದ್ 5 ಮಿನಿಟ್. ನೀವ್ ಮುಂದ ಪಾರಕ್ ಹಿಂದ ಗಾಡಿ ಮ್ಯಾಲ್ ಕುಂತ್ಕೊಂಡ ಹಂಗ ರೊಯ್ ರೊಯ್ ಅಂತೇಳಿ ಗಾಡಿ ಬಿಟ್ಟುಕೊಂಡು ಹೊಂಟ್ರನರಿ, ಊರಾನ ಮಂದೆಲ್ಲ ನಿಮ್ಮನ್ನ ನೋಡಿರ್ಬೇಕು.
ಕಲ್ಲವಕ್ಕರ ಏನ್ ಮಾತಾಡತ್ತೀರಿ ನೀವ? ನಾವೇನ್ ಮೆರವಣಿಗೆ ಹೊಂಟೇವನ್ರಿ ಎಲ್ಲಾರು ನಮ್ಮನ್ನ ನೋಡಾಕ?
ಐ ಒಂಥರ ಹಂಗಾರಿ ಗೌಡ್ರ, ಇದು ನಿಮಗ ಗೊತ್ತಾಗುದಿಲ್ರಿ, ಸುಮ್ನೆ ಇರಿ ನೀವು. ಬರ್ತಾ ತಡ್ರಿ, ಒಂದ್ 5 ಮಿನಿಟ್ ತಡ್ರಿ, ಬರ್ತಾಳ.
ಹೊಗ್ಗು ಮಾರಯ್ಯ, ಎಲ್ಲಿ ಬಂದು ಸಿಗಾಕೊಂಡ್ ನೀವು ಮಾರಯ್ಯ? ನಾ ಏನ್ ಮನಿಗ್ ಬಂದನು ಸರ್ಕಸ್ ಕಂಪ್ನಿಗ್ ಬಂದನು ಒಂದು ತಿಳಿಯವಲ್ ನಡಿ ನನಗ್.
ಕಲ್ಲವಕ್ಕಾರ, ಕರೀರಿ ನಿಮ್ ಗೆಳತಿನ, ನನಗೆ ಹೊಟ್ಟೆ ಹಸ್ತತಿ.
ಅಯ್ಯಯ್ಯ, ಎಷ್ಟು ಅರ್ಜೆಂಟ್ ಮಾಡ್ತೀರಿ ಗೌಡ್ರೆ, ತಡ್ರಿ ಒಂದಿಟ್ ಬರ್ತಾಳ. ಗಿರ್ಜವ, ಪಾರಕ್ಕ, ರೆಡಿ ಆದ್ರೇನ? ಹ್ಞೂ ಹ್ಞೂ ಕಲ್ಲವ, ಒಂದ್ 5 ಮಿನಿಟ್ ಬಂದೀವಿ. ಹ್ಞೂ ಹ್ಞೂ ಆರಾಮ್ ಬರ್ರಿ, ಗೌಡ್ರು ವೇಟಿಂಗ್ ಇಲ್ಲಿ. ಹಾ ಹಾ, wait wait, tell tell, come come. ಹಾ, ಓಕೆ ಓಕೆ. ಗೌಡ್ರ ಕೇಳಿಸ್ಕೊಂಡ್ರನ? ಬರ್ತಾಳಂತ್ರಿ, ಇಲ್ಲೇ ಇರ್ಬೇಕಂತ್ರಿ, ಬರಾತಾರಂತ ತಡ್ರಿ.
ಇವ್ರು ಇಂಗ್ಲೀಷು, ದೇವ್ರೇ ನೀನ ಕಾಪಾಡ್ಬೇಕು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.